ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವ ಅರ್ಥದಲ್ಲಿ ಇದನ್ನು ಹೇಳಿದರೆ ನನಗೆ ಅರ್ಥ ಆಗ್ತಾ ಇಲ್ಲ. ಒಂದ್ ಕಡೆ ಸನ್ಮಾನ್ಯ ಸಿದ್ದರಾಮಯ್ಯವರು ಹೇಳ್ತಿದ್ದಾರೆ, ನಾವು ವಿ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಇದ್ದಾಗನೇ ನಾಯಕ ಸಮಾಜ ಮತ್ತು ಕುರುಬ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿರಬೇಕು ಅಂತೇಳಿ ಕೇಂದ್ರಕ್ಕೆ ಶಿಫಾರಸು ಮಾಡಿದೀವಿ. ಆದ್ರೆ ಉಗ್ರಪ್ಪನವರು ಅವರ ಮಧ್ಯಸ್ಥಿಕೆಯಿಂದ ದೇವೇಗೌಡರನ್ನ ಹಿಡ್ಕೊಂಡು ಮಾನ್ಯ ಚಂದ್ರಶೇಖರ್ ಅವರು ರಾಜ್ಯದ ರಾಷ್ಟ್ರದ ಪ್ರಧಾನಮಂತ್ರಿ ಇದ್ದಾಗ ನಾಯಕ ಸಮಾಜವನ್ನು ಎಷ್ಟಿಗೆ ಸೇರಿಸಿದ್ರು ಅಂತ ಹೇಳಿದ್ರು. ಕುರುಬ ಸಮಾಜ ಸೇರ್ಪಡೆ ಆಗಲಿಲ್ಲ, ಹಂಗೆ ಉಳಿದಿದೆ ಅಂತ ಹೇಳ್ತಾರೆ. ಅಂದ್ರೆ ಇದರ ಅರ್ಥ ಏನು? ಹಿಂದೆ ರಾಮಕೃಷ್ಣ ಹೆಗಡೆಯವರು ಇದನ್ನು ರಿಕಮೆಂಡ್ ಮಾಡಿದರು. ಎರಡನೇದಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವ್ರು ಹೇಳಿದ್ದೇನು, ಕುರುಬ ಸಮಾಜವನ್ನು ನಾನು ಎಷ್ಟಿಗೆ ಸೇರಿಸ್ಬೇಕು ಅಂತ ರಿಕಮೆಂಡ್ ಮಾಡಿಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡಿದರು ಈಶ್ವರಪ್ಪನವರು. ಇದರ ಹೋರಾಟವನ್ನ ಈಶ್ವರಪ್ಪನವರ ಆದಿಯಾಗಿ ಪಕ್ಷಾತೀತವಾಗಿ ನಮ್ಮ ರಾಜ್ಯದ ಎಲ್ಲ ಪಕ್ಷ ಎಲ್ಲ ಪಕ್ಷದ ಮುಖಂಡರು ಈ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಸನ್ಮಾನ್ಯ ನಮ್ಮ ಕುರುಬ ಸಮಾಜದ ಜಗದ್ಗುರು ಆದಂಥ ಶ್ರೀ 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 ನಿರಂಜನ ಪುರಿ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ನೇತೃತ್ವದಲ್ಲಿ ಸುಮಾರು ಹದಿನೈದು ದಿವಸಗಳ ಕಾಲ ನಮ್ಮ ಜಗದ್ಗುರುಗಳು ಪಾದಯಾತ್ರೆ ಮುಖಾಂತರ ಸಮಾವೇಶವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿತ್ತು. ಮನವಿಯನ್ನು ಸಲ್ಲಿಸಿದ ಆಧಾರದ ಮೇಲೆ ಈ ರಾಜ್ಯದ ಸಮಸ್ತ ಕುರುಬ ಸಮಾಜದ ಬೇಡಿಕೆಯಾಗಿದ್ದರಿಂದ ಅವತ್ತಿನ ಅಂದಿನ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿಯವರು ಇಪ್ಪತ್ನಾಲ್ಕು ಮೂರು ಇಪ್ಪತ್ತ್ಮೂರರಂದು, ನಾನು I am quoting twenty four three twenty three, ಬೊಮ್ಮಾಯಿಯವರ ಕ್ಯಾಬಿನೆಟ್ನಲ್ಲಿ ಇದು ನಿರ್ಣಯವನ್ನು ಕೈಗೆತ್ತಿಕೊಳ್ಳಲಾಯಿತು. ಇಪ್ಪತ್ತೆಂಟು ಮೂರು ಇಪ್ಪತ್ತ್ಮೂರಕ್ಕೆ ಇದು ಸರ್ಕಾರದ ಆದೇಶ ಆಯಿತು. ಆದರೆ ಇದು ರಿಕಮೆಂಡ್ ಆಗಿದ್ದೆ ಅವತ್ತು ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತ್ಮೂರು. ಸನ್ಮಾನ್ಯ ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿ ಯಾವತ್ತಾದ್ರು? ಇಪ್ಪತ್ತೈದು ಐದು ಇಪ್ಪತ್ತ್ಮೂರು, ಅಂದ್ರೆ ಜುಲೈ ಇಪ್ಪತ್ತ್ಮೂರು. ಜುಲೈ ಮಾರ್ಚ್ ಇಪ್ಪತ್ತ್ಮೂರರಲ್ಲಿ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಕ್ಯಾಬಿನೆಟ್ ನಿರ್ಣಯ ಆಯಿತು, ಕುರುಬ ಸಮಾಜವನ್ನು ಎಷ್ಟಿಗೆ ಸೇರಿಸಬೇಕು ಅಂತ ಹೇಳಿ. ಆದರೆ ಚುನಾವಣೆ ಘೋಷಣೆ ಆಗಿ ಅದು ಪೆಂಡಿಂಗ್ ಹಂಗೆ ಉಳಿತು. ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಆದರು. ಅವರು ಇಪ್ಪತ್ತು ಜುಲೈ ಇಪ್ಪತ್ತು ಮೇ ಇಪ್ಪತ್ತ್ಮೂರರಂದು ಮುಖ್ಯಮಂತ್ರಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಅದೇನು ಗೌರ್ಮೆಂಟ್ ಡಿಸಿಷನ್ ಆಗಿತ್ತು, ಅದು ಪೆಂಡಿಂಗ್ ಬಿದ್ದಿತ್ತು. ಪೆಂಡಿಂಗ್ ಬಿದ್ದಿದ್ದನ್ನ ಇಪ್ಪತ್ತು ಜುಲೈ ಇಪ್ಪತ್ತ್ಮೂರರಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ರು. ಅಂದ್ರೆ ಈ ನಿರ್ಣಯವನ್ನ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು, ಇದನ್ನು ಕೇಂದ್ರಕ್ಕೆ ರಿಕಮೆಂಡ್ ಮಾಡಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು. ಅದನ್ನ ಸ್ಪಷ್ಟನೆ ಕೊಡ್ಲಿಕ್ಕೆ ನಾನು ಇಷ್ಟ ಇಚ್ಛೆ ಪಡ್ತೇನೆ.
ಜುಲೈ ಇಪ್ಪತ್ತ್ಮೂರು ಮಾಡ್ಯಾರ, ಜುಲೈದಲ್ಲೇ.
ಎಸ್ ಎಸ್ ಜುಲೈ ಇಪ್ಪತ್ತ್ ಮೂರಕ್ಕೆ ರೆಕಮೆಂಡ್ ಮಾಡಿದ್ದಾರೆ ಕೇಂದ್ರಕ್ಕೆ.
ಬೊಮ್ಮಾಯಿ ಹೆಸರ ಮೇಲೆ ಹಾಕತ್ತಾರ
ಇಲ್ಲ ಅಂತ ಹೇಳ್ತಾರೆ ಸರ್.
ಹಾ,
ಬೊಮ್ಮಾಯಿ ಮಾಡಿ ಬೊಮ್ಮಾಯಿ ಮಾಡಿದಾರೆ ಅಂತ ಹೇಳ್ತಾರಲ್ಲ.
ಇಲ್ಲ ಅಂತ ಹೇಳ್ತಾರೆ
ಬೊಮ್ಮಾಯಿಯವರ ನೇತೃತ್ವದಲ್ಲಿ ಅವ್ರ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ.
ಬೊಮ್ಮಾಯಿ
ಆದ್ರೆ ಕೇಂದ್ರ ಸರ್ಕಾರ ರಿಕಮೆಂಡ್ ಆಗಿದ್ದು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾಗಲೇ.
ಸಿದ್ದರಾಮಯ್ಯ
ಅಂದ್ರೆ ಸುಳ್ಳು ಯಾಕೆ?
ಹಾಗಾಗಿ ಸಿದ್ದರಾಮಯ್ಯವರು ಸ್ವತಃ ಒಪ್ಕೊಂಡಿದ್ದಾರೆ, ಹೆಗಡೆ ಅವರೇ ನಾನು ಮುಖ್ಯಮಂತ್ರಿ ಇದ್ದಾಗ ನಾವು ರಿಕಮೆಂಡ್ ಮಾಡಿದ್ದೀವಿ ಅಂತ ಹೇಳಿ.
ಯಾಕೆ ಸರ್?
ಈಗಲೂ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇದ್ದಾಗ ರಿಕಮೆಂಡ್ ಆಗಿದೆ. ಹಾಗಾಗಿ ಇದರಲ್ಲಿ ಯಾರು ಇದರ ಬಗ್ಗೆ ಅಪಾರ್ಥ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತು ಮಾನ್ಯ ಉಗ್ರಪ್ಪರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಯಾವ ಥರ ರಾಜ್ಯದಲ್ಲಿ ಎರಡು ಮಾತ್ರ ವಿಧಾನಸಭೆ ರಿಸರ್ವೇಷನ್ ಇತ್ತು, ಎಸ್ ಟಿ ಪಂಗಡದ ಜನಸಂಖ್ಯೆ ಹೆಚ್ಚಾದ ಕಾರಣ ಈ ರಾಜ್ಯದಲ್ಲಿ ಹದಿನೈದು ಅಸೆಂಬ್ಲಿ ಮತ್ತು ಎರಡು ಪಾರ್ಲಿಮೆಂಟ್ ರಿಸರ್ವೇಷನ್ ಆಗಿದೆ. ಮುಂದೆ ಕುರುಬ ಸಮುದಾಯ ಕೂಡ ಎಸ್ ಟಿಗೆ ಸೇರ್ಪಡೆ ಆದಂಥ ಪಕ್ಷದಲ್ಲಿ ಇದು ಸಂವಿಧಾನಬದ್ಧವಾಗಿ ಕೇಳ್ತಿರುವಂಥ ಹಕ್ಕು. ಇದನ್ನ ಎಸ್ ಟಿಗೆ ಸೇರ್ಪಡೆ ಮಾಡೋದು ಬಿಡೋದು ಇದು ಸಂವಿಧಾನದಲ್ಲಿ ಇದ್ರೆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಕೇಂದ್ರ ಸರ್ಕಾರ ಕೂಡ ನೋಡ್ಕೊಡೋದಿಲ್ಲ. ರಾಜ್ಯ ಸರ್ಕಾರ ಹೆಂಗ್ ತೀರ್ಮಾನ ಕೇಂದ್ರ ಸರ್ಕಾರ ರಿಕಮೆಂಡ್ ಮಾಡಿದೆ? ಕುಲಶಾಸ್ತ್ರದ ಅಧ್ಯಯನದ ಆಧಾರದ ಮೇಲೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿದೆ. ಕೇಂದ್ರ ಸರ್ಕಾರ ಆರ್ ಜಿ ಐಯ ಸಲಹೆ ಮೇರೆಗೆ ಯಾವ ಜಾತಿಯನ್ನು ಸೇರಿಸಬೇಕು, ಯಾವ ಜಾತಿಯನ್ನು ಸೇರಿಸಬಾರ್ದು ಅಂತ ನಿರ್ಣಯವನ್ನು ಕೇಂದ್ರ ಸರ್ಕಾರ ಮಾಡುತ್ತೆ. ಹಾಗಾಗಿ ಸಂವಿಧಾನಬದ್ಧವಾದಂಥ ಹಕ್ಕು ಮಾತ್ರ ಈ ನಮ್ಮ ಸಮಾಜ ಜನ ಕೇಳಿದರೆ ನಮ್ಗೆ ಆಸೆ ಇದೆ, ನಂಬಿಕೆ ಇದೆ, ಕೇಂದ್ರ ಸರ್ಕಾರ ನಮಗೆ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತದೆ ಅಂತೇಳಿ. ಹಾಗಾಗಿ ಉಗ್ರಪ್ಪನವರು ಈ ಜಾತಿ ಜಾತಿಯ ಮಧ್ಯೆ ವಿಷ ಬೀಜ ಬಿತ್ತೋದನ್ನು ಬಿಡಬೇಕು. ನಿಮ್ಮ ಹಕ್ಕನ್ನು ನೀವು ತಗೊಂಡಿದ್ದೀರಿ, ನಮ್ಮ ಹಕ್ಕನ್ನು ನಾವು ಪ್ರತಿಪಾದನೆ ಮಾಡ್ತಿದ್ದೇವೆ ಅನ್ನೋಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅಲ್ಲ, ಸಿದ್ದರಾಮಯ್ಯ ಯಾಕೆ ಈ ತರ ದ್ವಂದ್ವವಾಗಿ ಇದು ಮಾಡ್ತಾರೆ ಸರ್? ಒಂದ್ ಕಡೆ ಶಿಫಾರಸು ಮಾಡಿದ್ದಾರೆ, ಮತ್ತೆ ಇಲ್ಲ ಅಂತ ಹೇಳ್ತಿದಾರೆ.
ನನಗೂ ಅರ್ಥ ಆಗಿಲ್ಲ ಅದನ್ನು. ಅವ್ರಿಗೇನು ಕನ್ಫ್ಯೂಸ್ ಆಗಿದೆಯಾ? ಸನ್ಮಾನ್ಯ ಮುಖ್ಯಮಂತ್ರಿಗೆ ಏನು ಕನ್ಫ್ಯೂಸ್ ಆಗಿದೆಯಾ ಅಥವಾ ನೆನಪು ಹೋಗಿದೆ ನನಗೆ ಗೊತ್ತಿಲ್ಲ. ಬಟ್ ಇದು ರಿಕಮೆಂಡ್ ಆಗಿದ್ದು ಜುಲೈ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆನೆ.
ಅಂದ್ರೆ ನೈಂಟಿದಾಗ ಸರ್ ಅವ್ರೇ ನಾಯಕದವ್ರಿಗೆ ಕೊಟ್ಟರು, ಎರಡು ಸೇಮ್ ಒಂದೇ ಸಲ ಹೋಗಿದ್ರು.
ಹೌದು ಹೌದು ಹೌದು
ಮತ್ತೆ ಯಾಕೆ ಕುರುಬರಿಗೆ ಯಾಕೆ ಬಿಟ್ರು? ಏನು ರೀಸನ್ ಕೊಡ್ತು ಸೆಂಟ್ರಲ್?
ಯಾಕೆ ತಿರಸ್ಕಾರ ಮಾಡಿದ್ರು?
ಸ್ವತಃ ಸ್ವತಃ ಸಿದ್ದರಾಮಯ್ಯನವರು ಹೇಳಿಕೆ ಇದೆ ನಿನ್ನೆ, ಉಗ್ರಪ್ಪನವರ ಮಧ್ಯಸ್ಥಿಕೆಯಿಂದ ಅವರು ದೇವೇಗೌಡರನ್ನು ಕನ್ವಿನ್ಸ್ ಮಾಡಿ ಚಂದ್ರಶೇಖರ್ ಅವರು ಪ್ರಧಾನಿ ಇದ್ದಾಗೆ ಇದನ್ನ ಮಾಡಿಸ್ಕೊಂಡು ಬಂದ್ರು. ಇದನ್ನು ಹೇಳಿದರೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಒಂದ್ ಕಡೆ ಸನ್ಮಾನ್ಯ ಸಿದ್ದರಾಮಯ್ಯ ಹೇಳ್ತಿದ್ದಾರೆ, ನಾವು ವಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದಾಗನೇ ನಾಯಕ ಸಮಾಜ ಮತ್ತು ಕುರುಬ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿರಬೇಕು ಅಂತೇಳಿ ಕೇಂದ್ರಕ್ಕೆ ಶಿಫಾರಸು ಮಾಡಿದೀವಿ. ಆದ್ರೆ ಉಗ್ರಪ್ಪನವರು ಅವರ ಮಧ್ಯಸ್ಥಿಕೆಯಿಂದ ದೇವೇಗೌಡರನ್ನ ಹಿಡ್ಕೊಂಡು ಮಾನ್ಯ ಚಂದ್ರಶೇಖರ್ ಅವರು ರಾಜ್ಯದ ರಾಷ್ಟ್ರದ ಪ್ರಧಾನಮಂತ್ರಿ ಇದ್ದಾಗ ನಾಯಕ ಸಮಾಜವನ್ನು ಎಷ್ಟಿಗೆ ಸೇರಿಸಿದ್ರು ಅಂತ ಹೇಳಿದ್ರು. ಕುರುಬ ಸಮಾಜ ಸೇರ್ಪಡೆ ಆಗಲಿಲ್ಲ, ಹಂಗೆ ಉಳಿದಿದೆ ಅಂತ ಹೇಳ್ತಾರೆ. ಅಂದ್ರೆ ಇದರ ಅರ್ಥ ಏನು? ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಇದನ್ನು ರಿಕಮೆಂಡ್ ಮಾಡಿದರು. ಎರಡನೇದಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವ್ರು ಹೇಳಿದ್ದೇನು, ಕುರುಬ ಸಮಾಜವನ್ನು ನಾನು ಎಷ್ಟಿಗೆ ಸೇರಿಸ್ಬೇಕು ಅಂತ ರಿಕಮೆಂಡ್ ಮಾಡಿಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡಿದರು ಈಶ್ವರಪ್ಪನವರು.
ಇದರ ಹೋರಾಟವನ್ನ ಈಶ್ವರನಪ್ಪನವರ ಆದಿಯಾಗಿ ಪಕ್ಷಾತೀತವಾಗಿ ನಮ್ಮ ರಾಜ್ಯದ ಎಲ್ಲ ಪಕ್ಷ ಎಲ್ಲ ಪಕ್ಷದ ಮುಖಂಡರು ಈ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಸನ್ಮಾನ್ಯ ನಮ್ಮ ಕುರುಬ ಸಮಾಜದ ಜಗದ್ಗುರು ಆದಂಥ ಶ್ರೀ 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 ನಿರಂಜನ ಪುರಿ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ನೇತೃತ್ವದಲ್ಲಿ ಸುಮಾರು ಹದಿನೈದು ದಿವಸಗಳ ಕಾಲ ನಮ್ಮ ಜಗದ್ಗುರುಗಳು ಪಾದಯಾತ್ರೆ ಮುಖಾಂತರ ಸಮಾವೇಶವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿತ್ತು. ಮನವಿಯನ್ನು ಸಲ್ಲಿಸಿದ ಆಧಾರದ ಮೇಲೆ ಈ ರಾಜ್ಯದ ಸಮಸ್ತ ಕುರುಬ ಸಮಾಜದ ಬೇಡಿಕೆಯಾಗಿದ್ದರಿಂದ ಅವತ್ತಿನ ಅಂದಿನ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿಯವರು ಇಪ್ಪತ್ನಾಲ್ಕು ಮೂರು ಇಪ್ಪತ್ತ್ಮೂರರಂದು, ನಾನು I am quoting twenty four three twenty three, ಬೊಮ್ಮಾಯಿಯವರ ಕ್ಯಾಬಿನೆಟ್ನಲ್ಲಿ ಇದು ನಿರ್ಣಯವನ್ನು ಕೈಗೆತ್ತಿಕೊಳ್ಳಲಾಯಿತು. ಇಪ್ಪತ್ತೆಂಟು ಮೂರು ಇಪ್ಪತ್ತ್ಮೂರಕ್ಕೆ ಇದು ಸರ್ಕಾರದ ಆದೇಶ ಆಯಿತು. ಆದರೆ ಇದು ರಿಕಮೆಂಡ್ ಆಗಿದ್ದೆ ಅವತ್ತು ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು. ಸನ್ಮಾನ್ಯ ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿ ಯಾವತ್ತಾದ್ರು ಇಪ್ಪತ್ತೈದು ಐದು ಇಪ್ಪತ್ತ್ಮೂರು, ಅಂದ್ರೆ ಜುಲೈ ಇಪ್ಪತ್ತ್ಮೂರು. ಜುಲೈ ಮಾರ್ಚ್ ಇಪ್ಪತ್ತ್ಮೂರರಲ್ಲಿ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಕ್ಯಾಬಿನೆಟ್ ನಿರ್ಣಯ ಆಯಿತು, ಕುರುಬ ಸಮಾಜವನ್ನು ಎಷ್ಟಿಗೆ ಸೇರಿಸಬೇಕು ಅಂತ ಹೇಳಿ. ಆದರೆ ಚುನಾವಣೆ ಘೋಷಣೆ ಆಗಿ ಅದು ಪೆಂಡಿಂಗ್ ಹಂಗೆ ಉಳಿತು. ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಆದರು. ಅವರು ಇಪ್ಪತ್ತು ಜುಲೈ ಇಪ್ಪತ್ತು ಮೇ ಇಪ್ಪತ್ತ್ಮೂರರಂದು ಮುಖ್ಯಮಂತ್ರಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಅದೇನು ಗೌರ್ಮೆಂಟ್ ಡಿಸಿಷನ್ ಆಗಿತ್ತು, ಅದು ಪೆಂಡಿಂಗ್ ಬಿದ್ದಿತ್ತು. ಪೆಂಡಿಂಗ್ ಬಿದ್ದಿದ್ದನ್ನ ಇಪ್ಪತ್ತು ಜುಲೈ ಇಪ್ಪತ್ತ್ಮೂರರಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ರು. ಅಂದ್ರೆ ಈ ನಿರ್ಣಯವನ್ನ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು, ಇದನ್ನು ಕೇಂದ್ರಕ್ಕೆ ರಿಕಮೆಂಡ್ ಮಾಡಿದ್ದು ಸನ್ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು. ಅದನ್ನು ಸ್ಪಷ್ಟನೆ ಕೊಡ್ಲಿಕ್ಕೆ ನಾನು ಇಷ್ಟ ಇಚ್ಛೆ ಪಡ್ತೇನೆ.
ಜುಲೈ ಇಪ್ಪತ್ತ್ಮೂರು ಮಾಡ್ಯಾರ, ಜುಲೈದಲ್ಲೇ.
ಎಸ್ ಎಸ್ ಜುಲೈ ಇಪ್ಪತ್ತ್ ಮೂರಕ್ಕೆ ರೆಕಮೆಂಡ್ ಮಾಡಿದ್ದಾರೆ ಕೇಂದ್ರಕ್ಕೆ.
ಇಲ್ಲ ಅಂತ ಹೇಳ್ತಾರೆ ಸರ್,
ಅಂದ್ರೆ ಬೊಮ್ಮಾಯಿ ಹೆಸರ ಮೇಲೆ ಹಾಕತ್ತಾರ ಅವ್ರು.
ಹಾ
ಬೊಮ್ಮಾಯಿ ಮಾಡಿ ಬೊಮ್ಮಾಯಿ ಮಾಡಿದಾರ ಅಂತ ಹೇಳ್ತಾರಲ್ಲ.
ಇಲ್ಲ ಅಂತ ಹೇಳ್ತಾರೆ
ಬೊಮ್ಮಾಯಿಯವರ ನೇತೃತ್ವದಲ್ಲಿ ಅವ್ರ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ.
ಬೊಮ್ಮಾಯಿ
ಆದ್ರೆ ಕೇಂದ್ರ ಸರ್ಕಾರ ರೆಕಮೆಂಡ್ ಆಗಿದ್ದು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾಗಲೇ.
ಸಿದ್ದರಾಮಯ್ಯ.
ಅಂದ್ರೆ ಸುಳ್ಳು ಯಾಕೆ?
ಹಾಗಾಗಿ ಸಿದ್ದರಾಮಯ್ಯರು ಸ್ವತಃ ಒಪ್ಕೊಂಡಿದ್ದಾರೆ, ಹೆಗಡೆ ಅವರೇ ನಾನು ಮುಖ್ಯಮಂತ್ರಿ ಇದ್ದಾಗ ನಾವು ರಿಕಮೆಂಡ್ ಮಾಡಿದ್ದೀವಿ ಅಂತ ಹೇಳಿ.
ಯಾಕೆ ಸರ್?
ಈಗಲೂ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇದ್ದಾಗ ರಿಕಮೆಂಡ್ ಆಗಿದೆ. ಹಾಗಾಗಿ ಇದರಲ್ಲಿ ಯಾರು ಇದರ ಬಗ್ಗೆ ಅಪಾರ್ಥ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತು ಮಾನ್ಯ ಉಗ್ರಪ್ಪರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಯಾವ ಥರ ರಾಜ್ಯದಲ್ಲಿ ಎರಡು ಮಾತ್ರ ವಿಧಾನಸಭೆ ರಿಸರ್ವೇಷನ್ ಇತ್ತು, ಎಸ್ ಟಿ ಪಂಗಡದ ಜನಸಂಖ್ಯೆ ಹೆಚ್ಚಾದ ಕಾರಣ ಈ ರಾಜ್ಯದಲ್ಲಿ ಹದಿನೈದು ಅಸೆಂಬ್ಲಿ ಮತ್ತು ಎರಡು ಪಾರ್ಲಿಮೆಂಟ್ ರಿಸರ್ವೇಷನ್ ಆಗಿದೆ. ಮುಂದೆ ಕುರುಬ ಸಮುದಾಯ ಕೂಡ ಎಸ್ ಟಿಗೆ ಸೇರ್ಪಡೆ ಆದಂಥ ಪಕ್ಷದಲ್ಲಿ ಇದು ಸಂವಿಧಾನಬದ್ಧವಾಗಿ ಕೇಳ್ತಿರುವಂಥ ಹಕ್ಕು.
ಇದನ್ನ ಎಷ್ಟಿಗೆ ಸೇರ್ಪಡೆ ಮಾಡೋದು ಬಿಡೋದು ಇದು ಸಂವಿಧಾನದಲ್ಲಿ ಇದ್ರೆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಕೇಂದ್ರ ಸರ್ಕಾರ ಕೂಡ ನೋಡ್ಕೊಡೋದಿಲ್ಲ. ರಾಜ್ಯ ಸರ್ಕಾರ ಹೆಂಗೆ ತೀರ್ಮಾನ ಕೇಂದ್ರ ಸರ್ಕಾರ ರಿಕಮೆಂಡ್ ಮಾಡಿದೆ? ಕುಲಶಾಸ್ತ್ರದ ಅಧ್ಯಯನದ ಆಧಾರದ ಮೇಲೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿದೆ. ಕೇಂದ್ರ ಸರ್ಕಾರ ಆರ್ ಜಿ ಐಯ ಸಲಹೆ ಮೇರೆಗೆ ಯಾವ ಜಾತಿಯನ್ನು ಸೇರಿಸಬೇಕು, ಯಾವ ಜಾತಿಯನ್ನು ಸೇರಿಸಬಾರ್ದು ಅಂತ ನಿರ್ಣಯವನ್ನು ಕೇಂದ್ರ ಸರ್ಕಾರ ಮಾಡುತ್ತೆ. ಹಾಗಾಗಿ ಸಂವಿಧಾನಬದ್ಧವಾದಂಥ ಹಕ್ಕು ಮಾತ್ರ ಈ ನಮ್ಮ ಸಮಾಜ ಜನ ಕೇಳಿದರೆ ನಮ್ಗೆ ಆಸೆ ಇದೆ, ನಂಬಿಕೆ ಇದೆ, ಕೇಂದ್ರ ಸರ್ಕಾರ ನಮಗೆ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತದೆ ಅಂತೇಳಿ. ಹಾಗಾಗಿ ಉಗ್ರಪ್ಪನವರು ಈ ಜಾತಿ ಜಾತಿಯ ಮಧ್ಯೆ ವಿಷ ಬೀಜ ಬಿತ್ತೋದನ್ನು ಬಿಡಬೇಕು, ನಿಮ್ಮ ಹಕ್ಕನ್ನು ನೀವು ತಗೊಂಡಿದ್ದೀರಿ, ನಮ್ಮ ಹಕ್ಕನ್ನು ನಾವು ಪ್ರತಿಪಾದನೆ ಮಾಡ್ತಿದ್ದೇವೆ ಅನ್ನೋಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಲ್ಲ, ಸಿದ್ದರಾಮಯ್ಯ ಯಾಕೆ ಈ ತರ ದ್ವಂದ್ವವಾಗಿ ಇದು ಮಾಡ್ತಾರೆ ಸರ್? ಒಂದ್ ಕಡೆ ಶಿಫಾರಸು ಮಾಡಿದ್ದಾರೆ, ಮತ್ತೆ ಇಲ್ಲ ಅಂತ ಹೇಳ್ತಿದಾರೆ.
ನನಗೂ ಅರ್ಥ ಆಗಿಲ್ಲ ಅದನ್ನು. ಅವ್ರಿಗೇನು ಕನ್ಫ್ಯೂಸ್ ಆಗಿದೆಯಾ, ಸನ್ಮಾನ್ಯ ಮುಖ್ಯಮಂತ್ರಿಗೆ ಏನು ಕನ್ಫ್ಯೂಸ್ ಆಗಿದೆಯಾ ಅಥವಾ ನೆನಪು ಹೋಗಿದೆ ನನಗೆ ಗೊತ್ತಿಲ್ಲ. ಬಟ್ ಇದು ರಿಕಮೆಂಡ್ ಆಗಿದ್ದು ಜುಲೈ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆನೆ.
ಅಂದ್ರೆ ನೈಂಟಿದಾಗ ಸರ್ ಅವ್ರೇನು ನಾಯಕದವ್ರಿಗೆ ಕೊಟ್ಟರು, ಎರಡು ಸೇಮ್ ಒಂದೇ ಸಲ ಹೋಗಿದ್ರು.
ಹೌದು ಹೌದು ಹೌದು
ಮತ್ತೆ ಯಾಕೆ ಕುರುಬರಿಗೆ ಯಾಕೆ ಬಿಟ್ಟರು? ಏನು ರೀಸನ್ ಕೊಡ್ತು ಸೆಂಟ್ರಲ್?
ಯಾಕೆ ತಿರಸ್ಕಾರ ಮಾಡಿದ?
ಸ್ವತಃ ಸ್ವತಃ ಸಿದ್ದರಾಮಯ್ಯನವರು ಹೇಳಿಕೆ ಇದೆ ನಿನ್ನೆ, ಉಗ್ರಪ್ಪನವರ ಮಧ್ಯಸ್ಥಿಕೆಯಿಂದ ಅವರು ದೇವೇಗೌಡರನ್ನು ಕನ್ವಿನ್ಸ್ ಮಾಡಿ ಚಂದ್ರಶೇಖರ್ ಅವರು ಪ್ರಧಾನಿ ಇದ್ದಾಗೆ ಇದನ್ನ ಮಾಡಿಸ್ಕೊಂಡು ಬಂದ್ರು.